ಪಟ್ಟಣದ ನಗರಸಭೆ ಸಭಾಂಗಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್ ಮಾತನಾಡಿ, ನಾನು ಅಧ್ಯಕ್ಷರಾಗಿ ಆಯ್ಕೆಯಾದ ಎಂಟು ತಿಂಗಳ ಅವಧಿಯಲ್ಲಿ ಪಟ್ಟಣದಲ್ಲಿ ಇದ್ದಂತಹ ಪ್ರಮುಖ ಸಮಸ್ಯೆಯಾದ ಕಸದ ವಿಲೇವಾರಿ ಸಮಸ್ಯೆಯನ್ನು ಬಗೆಹರಿಸಿ ಕೆಂಗಲ್ ಸಮೀಪ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಎಂಆರ್ಎಫ್ ಘಟಕ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದು, ಇನ್ನು ಎರಡು ತಿಂಗಳಲ್ಲಿ ಈ ಘಟಕ ಚಾಲನೆ ನೀಡಲಾಗುವುದು. ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ನಗರಸಭೆಯ ಹೊಸ ಕಟ್ಟಡ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಪೌರಾಯುಕ್ತ ಮಹೇಂದ್ರ, ನಗರಸಭೆ ಉಪಾಧ್ಯಕ್ಷ ಲೋಕೇಶ್ ಪಾಲ್ಗೊಂಡಿದ್ದರು.
ಒಂದು ತುರ್ತಾಗಿ ಸುದ್ದಿಗೋಷ್ಠಿ ಪತ್ರಿಕಾಗೋಷ್ಠಿ ತಾವೆಲ್ಲ ಬಂದಿದ್ದೀರಿ, ನಿಮಗೆಲ್ಲ ಸ್ವಾಗತನ ಕೋರ್ತಾ ಈ ದಿವಸ ನಾವು ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಧಿಕಾರವನ್ನು ಸ್ವೀಕಾರ ಮಾಡಿ ಮಾಡಿದೆ. ಸ್ವೀಕಾರ ಮಾಡಿದ ನಂತರ ಸುಮಾರು ಒಂದು ಅಭಿವೃದ್ಧಿ ಕೆಲಸಗಳನ್ನು ನಾವು ಈಗಾಗಲೇ ಪ್ರ ಪ್ರಗತಿಯಲ್ಲದೆ ಮತ್ತು ಟೆಂಡರ್ ಕರೀತಾ ಇದ್ದೀವಿ, ಕೆಲವು ಅನುಮೋದನೆ ಕಳಿಸಿದ್ದೀವಿ. ಆ ದೃಷ್ಟಿಯಲ್ಲಿ ನಾವು ಏನು ಒಂದು ಎಂಟು ತಿಂಗಳಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ವ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನೊಂದು ತುರ್ತಾಗಿ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇನೆ. ಮೊದಲನೇದು ಏನಂದರೆ, ಕಸದ ವಿಲೇವಾರಿ ಸಮಸ್ಯೆಯನ್ನು ತಮಗೆಲ್ಲ ಗೊತ್ತು. ಸುಮಾರು ವರ್ಷಗಳಿಂದ ಕಸದ ಸಮಸ್ಯೆ ನಮ್ಮ ನಗರ ವ್ಯಾಪ್ತಿಯಲ್ಲಿತ್ತು. ನಾವು ಅದಕ್ಕೆಲ್ಲ ಬಗೆಹರಿಸಿ ತಾತ್ಕಾಲಿಕವಾಗಿ ಅದನ್ನು ವಿಲೇವಾರಿ ಮಾಡಿ ಈಗ ಸದ್ಯಕ್ಕೆ ಎಮ್ ಆರ್ ಎಫ್ ಘಟಕ ನಿರ್ಮಾಣ, ಅದು ನಮ್ಮ ಸರ್ಕಾರ ಏನು ಒಂಬತ್ತುವರೆ ಎಕರೆ ಜಾಗವನ್ನು ಕೊಟ್ಟಿತ್ತು, ಅದರಲ್ಲಿ ನಾವು ಎಮ್ ಆರ್ ಎಫ್ ಘಟಕವನ್ನು ಕಾಮಗಾರಿನ ಚಾಲೂ ಮಾಡಿ ಈಗ ಪೂರ್ಣಗೊಳ್ಳುವ ಹಂತದಲ್ಲಿದೆ. ಅದರ ವೆಚ್ಚ ಸುಮಾರು ಒಂದು ಆರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ಈಗ ಸುಮಾರು ಒಂದು ಎರಡು ತಿಂಗಳಲ್ಲಿ ನಾವು ಚಾಲನೆಗೆ ಕೊಡ್ಬೋದು. ಅದು ಆ ನಿಟ್ಟಿನಲ್ಲಿ ಅದು ಇದೆ. ಎರಡನೇದು, ನಗರಸಭೆ ಹೊಸ ಕಟ್ಟಡ ತಮಗೆಲ್ಲ ಗೊತ್ತು. ನಮ್ಮ ನಗರಸಭೆ ಏನು ಹಳೆ ಬಿಲ್ಡಿಂಗ್ ಇತ್ತು, ಅದೆಲ್ಲ ನಾವು ತೆರವುಗೊಳಿಸಿ ಅದು ಈಗ ಕಾಮಗಾರಿ ಹಂತದಲ್ಲದೆ ಸುಮಾರು ಹತ್ತು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಕೆಲಸ ಪ್ರಾರಂಭ ಆಗದೆ. ಮೂರನೇದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನ ಎಸ್ ಎಫ್ ಸಿ ವಿಶೇಷ ಅನುದಾನದಲ್ಲಿ ಮೂವತ್ತೊಂದು ವಾರ್ಡ್ಗಳಿಗೆ ಸುಮಾರು ಒಂದು ಇಪ್ಪತ್ತು ಕೋಟಿ ಕಾಮಗಾರಿಯನ್ನು ಟೆಂಡರ್ ಕರೆದು ಕಾಮಗಾರಿಯ ಪ್ರಗತಿಯಲ್ಲಿದೆ. ಕೆಲ್ ಎಲ್ಲ ಕೆಲವು ವಾರ್ಡಲ್ಲಿ ಎಲ್ಲ ಪೂರ್ಣಗೊಂಡಿದೆ, ಕೆಲವು ವಾರ್ಡಲ್ಲಿ ಚಾಲೂ ಮಾಡಿದ್ದಾರೆ ಇಪ್ಪತ್ತು ಕೋಟಿ. ಮತ್ತು ನಾಲ್ಕನೇದು, channapatna ನಗರಸಭೆ ವ್ಯಾಪ್ತಿಯಲ್ಲಿರುವ ಆರು ಸಾವಿರ ನಾವು ಈ ಕಂಡ ಈ ಖಾತೆಗಳನ್ನು ಸಾರ್ವಜನಿಕರಿಗೆ ವಿತರಿಸಲಾಗಿರುತ್ತದೆ. ಯಾರು ಈವರೆಗೆ ತಮ್ಮ ಈ ಆಸ್ತಿಗಳಿಗೆ ಬಿ ಖಾತೆ ಪಡೆದಿಲ್ವೋ ಅವರು ಕೂಡಲೇ ಬಿ ಖಾತೆಯನ್ನು ಪಡೆದುಕೊಳ್ಬೋದು. ಈಗಲೂ ನಾವು ಆರು ಸಾವಿರ ಖಾತೆಗಳನ್ನು ನಾವು ಸಾರ್ವಜನಿಕರಿಗೆ ನಾವು ಈ ಖಾತೆ ಮಾಡಿ ಕೊಟ್ಟಿದ್ದೇವೆ ಒಂದು ಎಂಟು ತಿಂಗಳಲ್ಲಿ. ಮತ್ತು ಐದನೇದು, ನಗರದ ಪ್ರತಿ ಮನೆಗೆ ನಾವು ಈಗ ತಮಗೆಲ್ಲ ಗೊತ್ತು, ನಾನು ಸುಮಾರು ಭಾಷಣಗಳಲ್ಲಿ ಹೇಳಿದ್ದೀನಿ, ಈ ಪ್ಲಾಸ್ಟಿಕ್ನ ನಿಷೇಧ ಮಾಡಬೇಕು ಮತ್ತು ಪ್ರತಿ ಮನೆಗೆ ಒಂದು ಒಳ್ಳೆಯ ಕ್ವಾಲಿಟಿಯ ಎರಡೆರಡು ಬ್ಯಾಗ್, ಒಂದು ಚಿಕ್ಕದು ಒಂದು ದೊಡ್ಡದು ಒಂದು ಬಟ್ಟೆ ಬ್ಯಾಗ್ ಕೊಡುವ ಅಂದ್ಬಿಟ್ಟು ನಾವು ಒಂದು ತೀರ್ಮಾನ ತಗೊಂಡಿದ್ದು. ಆ ನಿಟ್ಟಿನಲ್ಲಿ ಈಗ ಮನೆಗೆ ಎರಡು ಬಟ್ಟೆ ಬಟ್ಟೆ ಬ್ಯಾಗ್ ವಿತರಿಸಲು ಅನುಮೋದನೆ ಪಡೆಯ ಪಡೆಯೋದು ಅದು ಇದು ರೇಟ್ ಅನುಮೋದನೆಗೆ ನಾವು ಜಿಲ್ಲಾಧಿಕಾರಿ ಕಳಿಸಿದ್ದೀವಿ. ಆ ರೇಟ್ ಅನುಮೋದನೆ ಬಂದ ತಕ್ಷಣ ನಾವು ಟೆಂಡರ್ನ ಕರೆದು ಸುಮಾರು ಒಂದು ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರ ಬಟ್ಟೆ ಬ್ಯಾಗನ್ನು ನಾವು ಟೌನ್ ವ್ಯಾಪ್ತಿಗೆ ನಾವು ವಿತರಣೆ ಮಾಡ್ತೀವಿ, ಒಂದು ಮನೆಗೆ ಎರಡು ಹಂಗೆ. ಆಮೇಲೆ ನಮ್ಮ ಆರನೇದು ಏನಂದರೆ, ಕೇಬ್ರಿಯ ನಮ್ಮ ಕಚೇರಿದು ರಿಕಾರ್ಡ್ ರೂಮ್ನಲ್ಲಿರುವ ದಾಖಲೆಗಳನ್ನು ಡಿಜಿ ಡಿಜಿ ಡಿಜಿಟಲ್ಕರಣಕ್ಕೆ ನಾವು ಕ್ರಮ ಕ್ರಮ ವಹಿಸಲಾಗಿದೆ. ಮೊದಲು ಎಲ್ಲ ರಿಜಿಸ್ಟರ್ ಇತ್ತಲ್ಲ, ನಾವೆಲ್ಲ ಡಿಜಿಟಲ್ ಮಾಡಿಬಿಟ್ಟಿದ್ದೀವಿ. ಆಮೇಲೆ ಏಳನೇದು, ಹೊಸ ಘನತ್ಯಾಜ್ಯ ಸಂ ಸಂಸ್ಕರಣಾ ಘಟಕದಲ್ಲಿ ರಸ್ತೆ ಚರಂಡಿ ಕಾಂಪೌಂಡು ಹಾಗೂ ತ್ಯಾಜ್ಯ ಸಂಸ್ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸಲು ಕ್ರಮ ವಹಿಸಲಾಗಿದೆ. ಆಮೇಲೆ ಎಂಟನೇದು, ಕೇಬ್ರಿಯ ಎಲ್ಲ ಸ್ವಚ್ಛತೆ ಸಿಬ್ಬಂದಿಗಳಿಗೆ ನಗರಸಭೆ ವತಿಯಿಂದ ವಿಮಾ ಅನ್ನು ಇನ್ಶೂರೆನ್ಸ್ ಮಾಡಲಾಗಿದೆ. ಎಲ್ಲ ಸಿಬ್ಬಂದಿಗೂ, ಪೌರ ಕಾರ್ಮಿಕರಿಗೆ ಎಲ್ಲ ನಾವು ಇನ್ಶೂರೆನ್ಸ್ ಮಾಡಿ ಎಲ್ಲ ಕೊಟ್ಟಿದ್ದೀವಿ. ಮತ್ತು ಒಂಬತ್ತನೇದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಎಸ್ ಎಫ್ ಸಿ ವಿಶೇಷ ಅನುದಾನದಲ್ಲಿ ಮೂವತ್ತೊಂದು ವಾರ್ಡ್ಗಳಿಗೆ ಸುಮ ಒಂದು ವಾರ್ಡ್ಗೆ ಒಂದು ಕೋಟಿ ಹಂಗೆ ಮೂವತ್ತೊಂದು ಕೋಟಿ ಟೆಂಡರ್ ಕರೆದು ಮಂಜೂರಾತಿಗಾಗಿ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. ಮುಂದಿನ ವಾರದಲ್ಲಿ ಕಾರ್ಯ ಆದೇಶ ನೀಡಲಾಗುವುದು. ಒಂದು ವಾರ್ಡ್ಗೆ ಒಂದು ಕೋಟಿ ರೂಪಾಯಿ ಹಂಗೆ ಎಲ್ಲ ನಾವು ಟೆಂಡರ್ ಕರೆದು ಎಲ್ಲ ಅದು ಈ ವಾರದಲ್ಲಿ, ಈಗ ಇವತ್ತು ಸೋಮವಾರ ಬರ್ತದೆ, ನಾವು ಮುಂದಿನ ವಾರದಲ್ಲಿ ಕಾರ್ಯಾದೇಶ ಕೊಡ್ತೀವಿ. ಒಂದು ಹತ್ತನೇದು, ಬೆಂಗಳೂರು ಮೈಸೂರು ರಸ್ತೆಯಲ್ಲಿರುವ ಶೇರು ಹೋಟೆಲ್ನಿಂದ ಮಂಗಳವಾರಪೇಟೆವರೆಗೆ ಸೆಂಟ್ರಲ್ ಮೀಡಿಯನ್ ಕಂಬಗಳನ್ನು ತಾವು ನೋಡ್ತಾ ಇದ್ದೀರಿ, ಎಲ್ಲ ಕಪ್ಪಾಗಿ ಎಲ್ಲ ಹುಟ್ಟಿಟ್ಬಿಟ್ಟಿತ್ತು. ನಾವೆಲ್ಲ ಅದಕ್ಕೆ ಬಣ್ಣ ಹೊಡೆದು ನವೀಕರಣ ಮಾಡಿ ಕಾಮಗಾರಿ ಮುಕ್ತಾಯಗೊಳಿಸಲಾಗಿದೆ. ಹನ್ನೊಂದನೇದು, ಶೆಟ್ಟಳ್ಳಿ ಕೆರೆ. ತಾವೆಲ್ಲ ನೋಡ್ತಾ ಇದ್ದೀರಿ, ಸುಮಾರು ಸತಿ ಬಂದಿದ್ದೀರಿ. ಶೆಟ್ಟಳ್ಳಿ ಕೆರೆ ಸ್ವಚ್ಛತೆ ಸ್ವಚ್ಛತೆಗೊಳಿಸಲು ಏನು ನಮ್ಮ ಲೋಕಾಯುಕ್ತ ನ್ಯಾಯಾಧೀಶರು ಒಂದು ಆದೇಶ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ಡಿ ಸಿ ಅವರು ಸಿ ಎಸ್ ಆರ್ ಫಂಡಿಂದ ನಮಗೂ ಒಂದು ಎಪ್ಪತ್ತು ಲಕ್ಷ ರೂಪಾಯಿ ಕೊಡಿ, ಒಂದು ಲಕ್ಷದ ಒಂದು ಕೋಟಿ ಅಯ್ಯೋ ಮೂವತ್ತೊಂದು ಲಕ್ಷ ಏನೋದು ಮೂವತ್ತೊಂಬತ್ತು ಲಕ್ಷ ಎಸ್ಟಿಮೇಟ್ ಆಗಿದೆ. ಅದರಲ್ಲಿ ಎಪ್ಪ ಅರ್ಧ ದುಡ್ಡು ಎಪ್ಪತ್ತು ಲಕ್ಷ ನಮಗೆ ಕೊಡಿ ಅಂದರು. ನಾವು ಆಯಿತು, ಒಂದು ನಗರನ ಸ್ವಚ್ಛತ ಸ್ವಚ್ಛತವಾಗಿ ನಾವು ಸ್ವಚ್ಛ ಇಡೋಕ್ಕೋಸ್ಕರ ನಾವು ಒಪ್ಕೊಂಡು ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ನಮ್ಮ ನಗರಸಭೆ ಅನುದಾನದಲ್ಲಿ ಅವ್ರಿಗೆ ನಾವು ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ದೀವಿ. ಹನ್ನೆರಡನೇದು, ಚನ್ ನಗರಸಭೆಯ channapatna ನಗರಸಭೆ ವ್ಯಾಪ್ತಿಯಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿಗೆ ಹಾಗೂ ಸಾತ್ನೂರು ರಸ್ತೆಯಲ್ಲಿ ರಸ್ತೆಯ ಹೆದ್ದಾರಿಗಳಿಗೆ ಸ್ವಾಗತ ಕಮಾನು ಸ್ವಾಗತ ಬೋರ್ಡ್ಗಳು ಏನು channapatna ಬೊಂಬೆನಾಡುಗೆ ಸ್ವಾಗತ ಅಂತ ಹಾಕ್ತೀವಲ್ಲ, ಅಲ್ಲಿ ಹಾಕಿದೀವಲ್ಲ ಚಿಕ್ಕಮಗಳೂರು ಹತ್ರ, ಆ ಥರ welcome board ಅದು ಹೆದ್ದಾರಿಗೆ ಒಂದು ಎರಡು ಕಡೆ ನಮ್ಮ ಇದಕ್ಕೆ ಯಾವುದು ಬಾಲಾಜಿ ಟ್ಯಾಕೀಸ್ ಹತ್ರ, ಬಾಲಾಜಿ ಚೌಲ್ಟ್ರಿ ಹತ್ರ, ಒಂದು ಪಿ ಟಿ ಎಸ್ ಹತ್ರ ಮತ್ತು ನಮ್ಮ ಮಹದೇಶ್ವರ ದೇವಸ್ಥಾನದಿಂದ ಆಚೆ ಒಂದೆರಡಿಗೆ ನಾವು ಟೆಂಡರ್ ಕರೆದಿದ್ದೀವಿ. ಮತ್ತು ಇದೇ ನಮ್ಮ ಡಿ ಟಿ ರಾಮು ಸರ್ಕಲ್ನಿಂದ ಪೊಲೀಸ್ ಸ್ಟೇಷನ್ವರೆಗೆ ತಾವು ನೋಡ್ತಾ ಇದ್ದೀರಿ, ಡಿವೈಡರ್ಗಳು ಕಲ್ಲನ್ನ ಮಡಗಿದ್ದೀವಿ. ಅದು ಈ ಕಡೆ ಆ ಕಡೆ ಜರುಗ್ತಾ ಇದೆ. ಅದು ಸುಮಾರು ಜನ ಬಿದ್ದಿದ್ದಾರೆ, ಸುಮಾರು ಕಂಪ್ಲೇಂಟು ಬಂದಿದೆ ಅದ್ರ ಬಗ್ಗೆ. ಅದಕ್ಕೂ ಟೆಂಡರ್ ಕರೆದಿದ್ದೀವಿ. ಅದಕ್ಕೆ ಒಳ್ಳೆ ಯಾವ ಜರಗಬೇಡ್ದು ರೋಡ್ ಕಟ್ ಮಾಡಿಬಿಟ್ಟು ಅಲ್ಲೇ ಸ್ಥಾಪನೆ ಮಾಡಿ ನಾವು ಕ್ಲೀನಾಗಿ ಅದಕ್ಕೆ ರೋಡ್ಗೆ ಮಧ್ಯ ಮಡಗಿ ಅದಕ್ಕೆ ಅದು ಟೆಂಡರ್ ನಾವು ಕರೆದು ಕರೆದಾಗದೆ ಈಗ ವರ್ಕ್ ಆರ್ಡರ್ ಕೊಡಬೇಕು.
ಮತ್ತು ನಗರಸಭೆ ವ್ಯಾಪ್ತಿಯ ಸ್ವಚ್ಛತೆ ಕಾರ್ಯಕ್ಕೆ ಹೊಸದಾಗಿ ನಾವು ಟೌನ್ ಸ್ವಚ್ಛತೆಗೋಸ್ಕರ ಹೊಸ ಜೆ ಸಿ ಬಿ, ಒಂದು ಟಿಪ್ಪರು, ಆರು ಆಟೋ ಟಿಪ್ಪರ್ಗಳನ್ನು ಮನೆ ಮನೆ ಕಸ ಕಲೆಕ್ಟ್ ಮಾಡೋಕ್ಕೆ ಹೊಸ ಆಟೋ ಖರೀದಿಸಲು ಟೆಂಡರು, ಅದಕ್ಕೂ ಟೆಂಡರ್ ಕರೆದಿದ್ದೀವಿ. ಮತ್ತು ಹದಿನಾಲ್ಕನೇದು, ನಗರಸಭೆ ವ್ಯಾಪ್ತಿಯಲ್ಲಿ ಬಾಲಾಜಿ ಕಲ್ಯಾಣ ಮಂಟಪದಿಂದ ಶೇರು ಹೋಟೆಲ್ವರೆಗೆ ಮತ್ತು ಮಂಗಳಾರಪೇಟೆಯಿಂದ ಚಿಕ್ಕಮಗಳೂರುವರೆಗೆ ಹಾಗೂ ಡಿ ಟಿ ರಾಮು ಸರ್ಕಲ್ನಿಂದ ಪೊಲೀಸ್ ಸ್ಟೇಷನ್ವರೆಗೆ ಸೆಂಟ್ರಲ್ ಮೀಡಿಯನ್ ಲೈಟು. ಈಗ ತಾವು ನೋಡ್ತಾ ಇದ್ದೀರಿ, ನಮ್ಮ ಬಾಲಾಜಿ ಚೌಲ್ಟ್ರಿಯಿಂದ ಶೇರು ಸರ್ಕಲ್ ಎಲ್ಲ ಕತ್ಲೆ ಮತ್ತು ಅದು ಮಂಗಳಾರಪೇಟೆ ಗಂಟ ಸಿಕ್ಸ್ ಪಂಚ್ ಸಿಗ್ನಲ್ ಗಂಟ ಆಗಿದೆ. ಅದು ಮುಂದಕ್ಕೆ ನಮ್ಮ ವ್ಯಾಪ್ತಿ ಅದು ಚಿಕ್ಕಮಗಳೂರು ನಮ್ಮ ಏನು ಇದು ಸೇತುವೆ ಇದೆ, ಕಣ್ವಾ ನದಿ ಇದು ಅಲ್ಗಂಟ ಮತ್ತು ಈ ಸೆಂಟ್ರ್ ಇಲ್ಲಿ ಚ ಡಿ ಟಿ ರಾಮು ಸರ್ಕಲಿಂದ ಪೊಲೀಸ್ ಸ್ಟೇಷನ್ವರೆಗೆ ಸೆಂಟ್ರಲ್ ಮೀಡಿಯನ್ ಲೈಟ್ ಹಾಕಿ ಅದಕ್ಕೂ ನಾವು ಸುಮಾರು ಒಂದು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಟೆಂಡರ್ ನಾವು ಈಗ ಕರಿತಾ ಇದ್ದೀವಿ. ಹಾಗೆ ಈಗ ನಗರಸಭೆ ವ್ಯಾಪ್ತಿಯ ಸಾತ್ನೂರ್ ಸರ್ಕಲ್ನಿಂದ ಮಹದೇಶ್ವರ ದೇವಸ್ಥಾನದವರೆಗೂ ಇದೇ ಥರ ಸೆಂಟ್ರಲ್ ಮೀಡಿಯನ್ ಲೈಟು ಸೋಲಾರ್ ಟೈಪ್ನಲ್ಲಿ C R C S C S R ಫಂಡಿನಲ್ಲಿ ನಮ್ಮ ಎಚ್ ಡಿ ಎಫ್ ಸಿ ಬ್ಯಾಂಕವರು ಕೊಡ್ತೀವಿ ಅಂದ್ಬಿಟ್ಟು ಮುಂದೆ ಬಂದಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಆ ಪ್ರಸ್ತಾವನೆ ಮಂಜೂರು ಆದ ತಕ್ಷಣ ಅದಕ್ಕೂ ನಾವು ಚಾಲನೆ ಕೊಡ್ತೀವಿ. ನಮ್ಮ ಸಾತ್ನೂರ್ ಸರ್ಕಲಿಂದ ನಮ್ಮ ಮಹದೇಶ್ವರ ದೇವಸ್ಥಾನ ಅಲ್ಲೂ ಸೆಂಟ್ರಲ್ ಮೀಡಿಯನ್ ಲೈಟು. ಹಾಗೂ ಸರ್ಕಾರದ ಆದೇಶದಂತೆ ನಗರ ವ್ಯಾಪ್ತಿಯ ಹಳೆ ಬೀದಿ ದೀಪಗಳು ಸೋಡಿಯಂ ಮತ್ತು ಟ್ಯೂಬ್ ಲೈಟ್ಗಳನ್ನು ನಾವು ತೆಗೆದು ಆವಾಗಲೇ ನೋಡ್ತಾ ಇದ್ದೀವಿ. ಎಲ್ಲ ಎಲ್ ಇ ಡಿ ಲೈಟು ಸುಮಾರು ಎಲ್ ಇ ಡಿ ಲೈಟು ಸುಮಾರು ನಾಲ್ಕು ಸಾವಿರ ಲೈಟ್ಗಳನ್ನು ನಾವು ಬದಲಾಯಿಸ್ತಾ ಇದ್ದೀವಿ. ಇವತ್ತು ಕೆಲವು ಎಲ್ಲೆಲ್ಲೆಲ್ಲೆಲ್ಲಿ ಇತ್ತು, ಈಗ ಹುಡುಕಿ ಹುಡುಕಿ ಬದಲಾಯಿಸ್ತವ್ರೆ. ಇಂತೆ ಅನೇಕ ಹಲವು ಅಭಿವೃದ್ಧಿ ಕಾರ್ಯ ನಾವು ನಮ್ಮ ಡಿ ಸಿ ಎಮ್ ಆಗಲಿ, ಸುರೇಶ್ ಆಗಲಿ, ಮಾಜಿ ಎಂ ಪಿ ಸಂಸದರು ಈ ಹಳೆ ನಮ್ಮ ಕಟ್ಟಡಕ್ಕೆ ಮತ್ತು ಈಗ ಅನುದಾನ ಅನುದಾನಕ್ಕೆಲ್ಲ ಯಾವುದು ಮೂವತ್ತೊಂದು ಕೋಟಿ ಈ ಅನುದಾನ ಎಲ್ಲ ಅವ್ರ ಪೀರಿಯಡಲ್ಲೇ ಅವರು ಮಂಜೂರು ಮಾಡಿ ಮಂಜೂರಾತಿ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತಾ ಮತ್ತು ಶಾಸಕರು ನಮ್ಮ ಜೊತೆ ಕೈ ಜೋಡಿಸಿ ಅವರು ನಮಗೆ ನಮ್ಮ ಜೊತೆಲಿ ನಿಂತಿದ್ದಾರೆ, ಅವ್ರಿಗೂ ನಾನು ಕೈ ಜೋಡಿಸ್ ಅಭಿನಂದಿಸ್ತಾ ಈ ಕಾರ್ಯ ಕಾರ್ಯಕ್ರಮ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ನಾವು ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಸುರಕ್ಷಿತವಾಗಿ ಮನೆಗೆ ಬಂದಲ್ಲಪ್ಪ ಅಂತಾರೆ, ಆ ಆ ಥರ
ಸರ್ ಹೇಳಿ ಸರ್, ಬೇಜಾರು ಮಾಡ್ಕೊಳ್ಳಿ.
ಸರ್, ಅದೆಲ್ಲ ನಾನು ಈಗ ಇವರು ಇದು ಮಾಡ್ತಿದ್ರು ಸರ್, ನಾನು
ಆ ಥರ. ಆಮೇಲೆ ಪೌರಾಯುಕ್ತರದ್ದು ನಮಗೆ ಭಾಳ ಸಹಕಾರ ಅದೇ ನೋಡಿ, ಮರ್ತೇ ಬಿಟ್ಟೆ ಆವಾಗಲೇ.
ಇರ್ಲಿ ಇರ್ಲಿ
ಈಗ ನಮ್ಗೆ ಡಿ ಸಿ ಎಮ್ ಆಗಲಿ, ಸುರೇಶ್ ಆಗಲಿ, ಎಮ್ ಎಲ್ ಎ ಆಗಲಿ, ಅವ್ರ ಜೊತೆಗೆ ಈಗ ಎಸ್ ಟಿ ನಮಗೆ ನಮ್ಮ ಪೌರಾಯುಕ್ತರದ್ದು ಭಾಳ ಸಹಕಾರ ಅದೇ.
ಸರ್, ಅದೇನ ಇದು ಮಾಡಬೇಡಿ, ನಾವು ಒಂದ್ಸರಿ ಹೇಳ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಇದು ಮಾಡಿ.
ಆಯ್ತು ಸರ್.
ಸರ್, ಈಗ ಏನಂದ್ರೆ ನಗರದಲ್ಲಿ ಖಾಲಿ ನಿವೇಶನಗಳ ಪಕ್ಕದಲ್ಲಿರೋ ಮನೆಯವರು ಸಖತ್ ಕಂಪ್ಲೇಂಟ್ ಮಾಡ್ತಾವ್ರೆ, ಏನಂತ ಅಲ್ಲಿ ಹಾವು ಬರುತ್ತೆ ಇದು ಅಂತ. ಹಂಗಾಗಿ ನಾವು ರಸ್ತೆ ಚರಂಡಿ ಕ್ಲೀನ್ ಮಾಡ್ಬೋದು, ಆದರೆ ಬಟ್ ಖಾಲಿ ನಿವೇಶನಗಳನ್ನ ಕ್ಲೀನ್ ಮಾಡೋಕ್ಕಾಗೋದಿಲ್ಲ.
ಎಲ್ಲ ಒಂದೊಂದು.
ಹಾಗಾಗಿ ಎಲ್ಲ ಖಾಲಿ ನಿವೇಶನ ಇರುವಂಥ ಮಾಲೀಕರಿಗೆ ಒಂದು ಸಂದೇಶ ಕೊಡಬೇಕು, ಸೂಕ್ತ ಕ್ಲೀನ್ ಮಾಡಿಸ್ಕೊಳ್ಳಿ. ಯಾಕೆಂದರೆ ಮಳೆ ಇರೋದ್ರಿಂದ ಜಂಗಲ್ ಬೆಳೆ ಜಾಸ್ತಿ, ಬೇರೆ ಬೇಸಿಗೆ ಆದರೆ ಒಂದು ಸ್ವಲ್ಪ ಅವಾಯ್ಡ್ ಮಾಡ್ಬೋದು. ಬಟ್ ಹಂಗಾಗಿ ಇದೊಂದನ್ನು ಹೇಳ್ಬೇಕು. ಒಂದು ವೇಳೆ ಅವ್ರು ಮಾಡೋಕ್ಕಾಗಲಿಲ್ಲ ಅಂತಂದರೆ ಈಗ ನಾವು ಕ್ಲೀ ಕ್ಲೀನ್ ಮಾಡಿಸಿ ಬೇಕಂತಂದರೆ ಅದನ್ನ ಟ್ಯಾಕ್ಸ್ ರೂಪದಲ್ಲಿ ವಸೂಲಿ ಮಾಡ್ಬೋದು. ಆ ಸಂದರ್ಭದಲ್ಲಿ ಏನಾದರೂ ಅವರು ಇಲ್ಲ ಅಷ್ಟಕ್ಕೆ ನಾವು ಕ್ಲೀನ್ ಮಾಡಿಸ್ಕೊತಿದ್ದೋ ಇಷ್ಟಾಯಿತು ಅನ್ನೋದು ಬೇಡಿ. ಫಸ್ಟು ಒಂದು ಸಂದೇಶ ಅವ್ರಿಗೆ ಕೊಟ್ಬಿಡುವ. ಮತ್ತೆ ಮಾಡಲಿಲ್ಲ ಅಂತಂದರೆ ನಾವು ನಗರಸಭೆ ವತಿ ಕಂಟ್ರಾಕ್ಟ್ರ್ ಜೊತೆಲಿ ಮಾತಾಡ್ತವ್ರೆ. ಕಂಟ್ರಾಕ್ಟ್ರು ಒಪ್ಕೊಂಡು ಈಗ ಒಂದು ಕೇಸನ್ನು ವಾಪಸ್ ತಗೊಂಡು ಅಂತ ನಿಟ್ಟಿನಲ್ಲಿ ಅವರು ಭರವಸೆನ ಕೊಟ್ಟವ್ರೆ. ಮತ್ತು ಕೇಸ್ ಆಲ್ರೆಡಿ ಒಂದು ನಮ್ಮ ಇದನ್ನ ರೂಢ ಪರವಾಗಿ ಆಗೈತೆ. ಇನ್ನೇನು ಶೀಘ್ರದಲ್ಲೇ ಕೆಲಸ ಪ್ರಾರಂಭ ಆಗುತ್ತೆ. ನಾವು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಸಿದ್ದೀವಿ, ನಾವು ನಗರಸಭೆ.
ಸರ್ ಅದು ಪ್ರೈವೇಟ್ ಕಂಪ್ಲೇಂಟ್ಗಳೆಲ್ಲ ವೆಕೆಟ್ ಆಗಿದೆಯಾ ಸರ್?
ಯಾವುದು
ಆ ಕೇಸಿಗೆ ಸಂಬಂಧಪಟ್ಟಂತೆ.
ಒಂದು ಯಾವುದು ಲ್ಯಾಂಡ್ ಸಂಬಂಧಪಟ್ಟಂತ ಒಂದು ಬಿಟ್ಟರೆ ಇನ್ನೆಲ್ಲ ಕ್ಲಿಯರ್ ಆಗಿದೆ.
ಹಾಂ, ಕ್ಲಿಯರ್ ಆಗಿಲ್ವಾ? ಈಗ ಲ್ಯಾಂಡ್ ಇದೆ ಅಲ್ವಾ ಸರ್ ಮೇನು? ಯಾಕೆಂದ್ರೆ ಅದು ಅವಾಗಿಂದನೂ ಅದು ಪೆಂಡಿಂಗ್ ಇರೋದೇ ಆ ಲ್ಯಾಂಡ್ ಇಶ್ಯೂಗೆ.
ಹ್ಞೂ ಹಂಗಾಗಿ ಎಮ್ ಎಲ್ ಎ ಸಾಹೇಬರು ಇವ್ರಿಗೆ ಹೇಳೋ ತಹಶೀಲ್ದಾರ್ ಸರ್ಗೆ ಲ್ಯಾಂಡ್ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ಪರ್ಸ್ನಲ್ ಆಗಿ ಇದು ಮಾಡಿ ಕಂಪ್ಲೇಂಟ್ ಅಂತ ಹೇಳೋದು ಆ ಥರ
ನೀವು ಅದೇ ಮಾಡಲಿಲ್ಲ ಅಂದ್ರೆ ಹೆಂಗೆ ಸರ್?
ನೋಡಿ, ಅದರಲ್ಲಿ ಇನ್ನೊಂದು ಇನ್ನೊಂದು ಬಿಟ್ಟಾಯ್ತು ಇನ್ನೊಂದು ಬಿಟ್ಟಾಯ್ತು ನಾನು ಈಗ ಜ್ಞಾಪಕ ಬರ್ತಾ ಇದೆ.
ಸರ್ ಈಗ.
ಈಗ ನಾವು ಒಂದರಿಂದ ಹದಿನೈದನೇ ವಾರ್ಡ್ ಗಂಟ ಎಲ್ಲ ರಸ್ತೆಗಳಿಗೆ ಗುಂಡಿ ಮುಚ್ಚಲಿಕ್ಕೆ ನಾವು ಟೆಂಡರ್ ಕರೆದಿದ್ದೀವಿ. ನೋಡಿ, ಅದು ಈಗ ಜ್ಞಾಪಕ ಬರ್ತದೆ, ಸೇರಿಸಲಿಲ್ಲ ನಾನು. ಅದು ಒಂದರಿಂದ ಹದಿನೈದನೇ ವಾರ್ಡ್ ಗಂಟ ಯಾವ ಮುಖ್ಯ ರಸ್ತೆ ಇದೆ ತಾತ್ಕಾಲಿಕವಾಗಿ ಎಲ್ಲ ವೆಟ್ಮಿಲ್ಸ್ ಹಾಕಿ ಅದಕ್ಕೆ ಎಲ್ಲ ಸಿಮೆಂಟ್ ಹಾಕಿ ಎಲ್ಲ.
ತಾತ್ಕಾಲಿಕವಾಗಿ.